ಇದು ಹಿಂದೆ ನಮ್ಮ ಚುನಾವಣೆ ಸಮಯದಲ್ಲೇ ಈ ಟೆಂಡರನ್ನು ಅವಾರ್ಡ್ ಆಗಿತ್ತು ಈ ಎಕ್ಸೆಲ್ ಪ್ಲಾಂಟಲ್ಲಿರೋ ಕಸವನ್ನು ಅದರ ಒಂದು ತಗಿಲಿಕ್ಕೆ ಮತ್ತು ಏನು ಅದನ್ನ ವಿಂಗಡಿಸಿ ಮತ್ತು ಯಾವುದು ನಾನ್ ಕಂಪೋಸ್ಟಬಲ್ಲು ಅದನ್ನ ಅದ್ರ ಬಗ್ಗೆ ಏನೋ ಸೂಕ್ತ ಕ್ರಮ ತಗೊಂಡು ಏನು ನಾವು ಕಂಪೋಸ್ಟಬಲ್ ಅಂತ ಅದು ಹೇಗೆ ಬಳಸ್ಬೋದು ಅಂತ ಯಾಕಂದರೆ ಅದರಲ್ಲೂ ಸಹ ಹೆವಿ ಮೆಟಲ್ಸ್ ಇದೆ ಅಂತ ಒಂದು ವರದಿ ಬಂದಿದೆ ಸೊ ಅದು ಸೂಕ್ತ ಕ್ರಮ ತಗೊಳ್ಳಿಕ್ಕೆ ಈ ಪ್ಲಾ ಟೆಂಡರನ್ನು ಅವಾರ್ಡ್ ಮಾಡಿದ್ರು ಅದೇ ರೀತಿಯಲ್ಲಿ ನೀವು ನೋಡ್ಬೋದು ಆ ಎಲ್ಲ ಕಸ ವಿಂಗಡಣೆ ಮಾಡ್ತಾ ಇದ್ದಾರೆ ಮತ್ತು ಅದರದ್ದು ಒಂದು ಈ ಏನು ಸುಮಾರು ಎಂಟು ಲಕ್ಷ ಟನ್ ಕಸ ಇದೆ ಇಲ್ಲಿ ಅದರದ್ದು ತೆಗೆಯೋ ಕೆಲಸ ಮಾಡ್ತಾ ಇದ್ದಾರೆ ಟೆಂಡರ್ ಮೂಲಕ ಸುಮಾರು ಐ ಥಿಂಕ್ ಇವಾಗ ನಾಲ್ಕೈದು ದಿನ ಹಿಂದೆ ಇಲ್ಲಿ ಈ ಕಸನೂ ಕೂಡ ಸುಡ್ತಾ ಇದೆ ಅಂತ ನಾವು ಸಾಮಾಜಿಕ ಜಲತಾಣದಲ್ಲಿ ಬೆಂಕಿ ಬಿಡಿದಿತ್ತು ಬಿತ್ತಿತ್ತು ಅಂತ ಸಾಮಾಜಿಕ ಜಲತಾಣದಲ್ಲಿ ನೋಡಿದ್ವಿ ಯಾ ಸುದ್ದಿ ಮಾಧ್ಯಮದಲ್ಲೂ ಸಹ ಇದು ರಿಪೋರ್ಟ್ ಆಗಿತ್ತು ಅದಾಗಿದ್ದ ನಂತರ ನಾವು ಬಜೆಟ್ ಅಧಿವೇಶನದಲ್ಲಿ ಇರುವಾಗ ನಾವು ಡಿ ಸಿಗು ಕೇಳಿದ್ವಿ ಒಂದು ವರದಿ ಬೇಕಾಗಿತ್ತು ಮತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲೂ ಕೇಳಿದ್ವಿ ಇದು ಕಂಟೆನ್ ಆಗ್ತಾಯಿದೆಯಾ ಏನು ಇಲ್ಲೋ ಅಂತ ಅವ್ರು ಹೇಳಿದರು ಇವತ್ತು ನಾವತ್ತು ಕೂಡ ಏನು ಇಪ್ಪತ್ತೆರಡು ಎಕರೆ ಅದು ಪೂರ್ತಿ ಏನು ಬೆಂಕಿ ನಿಲ್ಲಿಸಲಿಕ್ಕೆ ಮತ್ತು ಇಲ್ಲಿ ಕೂಡ ಒಂದು ರೀತಿ ವಿಷಕಾರಿ ಒಂದು ಹೊಗೆ ಇರೋದರಿಂದ ಅದು ಕಷ್ಟ ಆಗ್ತಾಯಿದೆ ಆದರೂ ಸಹ ನಾವು ನಿರಂತರ ಒಂದು ಪ್ರ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದರು ಇವತ್ತು ಬಹುಶಃ ಸಂಪೂರ್ಣವಾಗಿ ಅಂದರೆ ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಆದರೂ ಈ ಏನು ಬೆಂಕಿ ಇದೆ ಅದನ್ನ ಕಂಟೈನ್ ಮಾಡಿದ್ದಾರೆ ಕೆಲವು ಕಡೆ ಒಳಗೆ ನಾ ಹೊಗೆ ಇನ್ನೂ ಕ್ರ್ಯಾಪ್ ಆಗಿದೆ ಸೊ ಅದು ಇವಾಗ ಆಚೆಗೆ ಅದು ಬರೀ ಬಂದು ಹೊಗೆ ಬಂದು ಆಚೆ ಬಂದ ರೀತಿಯ ಸಿದ್ಧತೆಗಳು ಇದೆ ಇಲ್ಲಿ ಇದು ಕೆಲವು ಅನುಮಾನಗಳು ಇದ್ದಾವೆ ಅದನ್ನು ನಾವು ಡಿ ಸಿ ಕೈಯಲ್ಲಿ ಒಂದು ವರದಿ ಬೇಕು ಮಹಾನಗರ ಪಾಲಿಕೆಯಲ್ಲೂ ಸಹ ಒಂದು ವರದಿ ಬೇಕು ಅಂತ ನಾನು ಕೇಳಿದ್ದೀನಿ ಇವಾಗ ಇನ್ನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಆದರೆ ಕೊಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ ಇಂಥ ಘಟನೆಗಳು ಆಗಬಾರ್ದು ಮೈಸೂರಲ್ಲಿ ಸ್ವಚ್ಛತೆಗೆ ಒಂದು ಹೆಸರು ಆಗಿದೆ ಒಂದು ಒಳ್ಳೆಯ ಏರ್ ಕ್ವಾಲಿಟಿಗೆ ಹೆಸರು ಆಗಿರ್ತಕ್ಕಂಥದ್ದು ಒಂದು ನಮ್ಮ ನಗರ ಮೈಸೂರು ಇಂಥ ಒಂದು ಘಟನೆಯ ಒಂದು ಮೂಲಕ ನಮಗೂ ಒಂದು ಕೆಟ್ಟ ಹೆಸರು ಬರ್ತಾ ಇದೆ ಮತ್ತು ವೈಜ್ಞಾನಿಕವಾಗಿ ಕೆಲಸ ಮಾಡಿದರೂ ಸಹ ಇಂಥ ಘಟನೆಗಳನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಇರಬೇಕು ಮುಂಚಿತವಾಗಿಯೇ ಏನು ಬರಗಾಲ ಬರುವಾಗ ಈ ಏನು ಚಾಮುಂಡಿ ಬೆಟ್ಟದಲ್ಲಿ ಯೋಚನೆ ಮಾಡಲಿ ಆದರೆ ಇವಾಗವರೆಗೂ ಹೇಳುವಂಥದ್ದು ಎಂಜಿನಿಯರ್ ಎಲ್ಲ ಇದು ಯಾವುದೇ ರೀತಿ ಅವ್ರ ನಿರ್ಲಕ್ಷ್ಯಗಾಗಿ ಅದಾಗಿಲ್ಲ ಇದು ಅದಾಗೆ ಆಗಿರ್ತಕ್ಕಂಥದ್ದು ಯಾಕಂದರೆ ಬಿಸಿಲು ಅಂತ ಏನೇ ಇದ್ದರೂ ಒಂದು ಈ ಸಮಯದಲ್ಲಿ ಬರಗಾಲ ಬಂದಾಗ ಸೂಕ್ತ ಕ್ರಮ ತಗೋಬೇಕು ಮುಂಚೆನೆ ಎಲ್ಲ ಸಿದ್ಧತೆಗಳು ಮಾಡಬೇಕಾಗಿ ಅಂತ ನಾವು ಕೂಡ ಹೇಳಿದ್ದೀವಿ ಮತ್ತು ವರದಿ ಬಂದಿದ್ದ ತಕ್ಷಣ ನಾವು ಕೂಡ ನಿಮಗೆ ಸ್ಪಷ್ಟವಾದ ಒಂದು ಭಾಷೆಯನ್ನು ಮಾಡಬಹುದು ಎಷ್ಟು ಪದೇ ರಿಪೀಟ್ ಆಗುತ್ತೆ ಟೆಂಡರ್ ಅವಾರ್ಡ್ ಆಗಿದ್ದು ಹಿಂದೆ ಹಿಂದಿನ ಟರ್ಮಲ್ಲಿ ಸೊ ಅದಕ್ಕಾಗಿ ನಾವು ಡಿ ಸಿಗೆಲ್ಲ ಕೇಳುವಾಗ ಪದೇ ಪದೇ ಒಂದು ಎರಡು ತಿಂಗಳಿಗೆ ಒಂದು ಸತಿ ಆದರೂ ಕೇಳ್ತಾ ಇದೆ ಇದು ಏನಾಗ್ತಾಯಿದೆ ಅಂತ ಅವ್ರು ಹೇಳ್ತಾಯಿದ್ರು ಇಲ್ಲ ನಾವು ಆದಷ್ಟು ಶೀಘ್ರದಲ್ಲಿ ತೆಗಿತಾ ಇದ್ದೀವಿ ಆಗಲೇ ಒಂದುವರ್ ಲಕ್ಷ ಟನ್ ತೆಗ್ದಿದ್ದಾರೆ ಎಂಟು ಲಕ್ಷದಲ್ಲಿ ಇವಾಗ ಇನ್ನೊಂದು ಮೆಷೀನು ಕೂಡ ಸೇರಿಸಿದ್ದಾರೆ ಈ ಕಸ ಏನು ವಿಂಗಡಣೆ ಮಾಡಲಿಕ್ಕೆ ಸೊ ಆಗ್ತಾಯಿದೆ ಕೆಲಸ ಸುಮಾರು ಒಂದು ವರ್ಷ ಆಗುತ್ತೆ ಇನ್ನೊಂದು ಎಲ್ಲ ತೆಗಿಲಿಕ್ಕೆ